ನಮಸ್ಕಾರ ಸ್ನೇಹಿತರೆ, ಧನುರಾಶಿಯ ಯುಗಾದಿ ವರ್ಷದ ಭವಿಷ್ಯ ನಿಮ್ಮ ಪಾಲಿಗೆ ಭಾಗ್ಯದ ವರ್ಷ. ಹೌದು, ಭಾರತೀಯರ ಹೊಸ ವರ್ಷ ಯುಗಾದಿಯ ದಿನ ಮನೆ ಮನೆಗಳಲ್ಲಿ ಸಂಭ್ರಮ ಮನೆ ಮಾಡಿರುತ್ತೆ. ಎರಡು ಸಾವಿರದ ಇಪ್ಪತ್ತೈದರ ಯುಗಾದಿ ವರ್ಷದಲ್ಲಿ ಗುರುಗ್ರಹ ಧನುರಾಶಿಯ ಐದನೇ ಮನೆಯಲ್ಲಿ ಸಂಚರಿಸುತ್ತಿದ್ದಾನೆ. ಶನಿ ಮೂರನೇ ಮನೆಯಲ್ಲಿ ಸಂಚರಿಸುತ್ತಿದ್ದಾನೆ. ರಾಹುವಿನ ಸಂಚಾರ ಐದನೇ ಮನೆಯಲ್ಲಿದೆ. ಈ ಗ್ರಹಗಳ ಸಂಚಾರದಿಂದಾಗಿ ಈ ವರ್ಷ ಧನುರಾಶಿಯವರಿಗೆ ಎಲ್ಲಾ ರೀತಿಯಲ್ಲೂ ಅದ್ಭುತವಾಗಿದೆ. ಧನು ರಾಶಿಯ ಜನರು ಸ್ವಲ್ಪ ಸಮಯದವರೆಗೆ ಶನಿಯಿಂದ ಉಂಟಾಗುವ ಅನೇಕ ಸಮಸ್ಯೆಗಳಿಂದ ಮುಕ್ತರಾಗ್ತಾರೆ. ಹಾಗಾದ್ರೆ ಧನುರಾಶಿಯವರಿಗೆ ವಿಶ್ವವಾಸ ಸಂವತ್ಸರ ಹೇಗಿದೆ ಅಂತ ತಿಳಿಯೋಣ. ಅದಕ್ಕೂ ಮುನ್ನ ಜ್ಯೋತಿಷ್ಯ, ದೇವರು, ಗುರು ಹಿರಿಯರ ಆಚಾರ ವಿಚಾರ ಆಚರಣೆಗಳ ಮೇಲೆ ನಂಬಿಕೆ ಇದ್ರೆ ಈ ಮಾಹಿತಿಗೆ ತಪ್ಪದೆ ಒಂದು ಲೈಕ್ ಕೊಟ್ಟು ಆ ಭಗವಂತನ ಆಶೀರ್ವಾದ ನಮಗೂ ನಮ್ಮ ಕುಟುಂಬಕ್ಕೂ ಸಿಗ್ಲೆಂದು ಓಂ ಭಗವತೆ ವಾಸುದೇವಾಯ ನಮಃ ಅಂತ ಕಮೆಂಟ್ ಮಾಡಿ. ಆ ಭಗವಂತನ ಆಶೀರ್ವಾದ ನಮ್ಮ ಮೇಲೆ ಇದ್ರೆ ಯಾವುದೇ ಕಷ್ಟ ಕಾರ್ಪಣ್ಯಗಳು ಹತ್ತಿರವೂ ಸುಳಿಯಲ್ಲ. ಹೌದು, ಧನುರಾಶಿಯ ಯುಗಾದಿ ವರ್ಷದ ಆರ್ಥಿಕ ಭವಿಷ್ಯ. ಈ ವರ್ಷ ಗುರುವಿನ ಕೃಪೆಯಿಂದ ಧನುರಾಶಿಯವರ ಆರ್ಥಿಕ ಸಮಸ್ಯೆಗಳು ದೂರವಾಗ್ತವೆ. ಯುಗಾದಿ ನಂತರದ ದಿನಗಳಲ್ಲಿ ಉತ್ತಮ ಧನ ಸಂಪಾದನೆ ಮಾಡಲು ಒಳ್ಳೆಯ ಅವಕಾಶಗಳು ಸಿಗಲಿವೆ. ಪುಣ್ಯಕ್ಷೇತ್ರಗಳ ಪೂಜಾ ಫಲ ಈಡೇರಲಿದೆ. ರಾಜಕೀಯ ಸಂಘ ಸಂಸ್ಥೆಯಲ್ಲಿ ಇರುವವರ ಕೀರ್ತಿ ಹೆಚ್ಚಾಗಲಿದೆ. ಸಂದರ್ಭಕ್ಕೆ ಅನುಸಾರವಾಗಿ ಹಣ ಸಂಪಾದನೆ ಮಾಡಲು ಒಳ್ಳೆಯ ಅವಕಾಶಗಳು ಸಿಗಲಿವೆ. ಒಟ್ಟಿನಲ್ಲಿ ಹೇಳೋದಾದ್ರೆ ಆರ್ಥಿಕ ಜೀವನ ಈ ಯುಗಾದಿಯಲ್ಲಿ ಉತ್ತಮವಾಗಿರುತ್ತದೆ. ಇನ್ನು ಧನುರಾಶಿಯ ಯುಗಾದಿ ವರ್ಷದ ಕೌಟುಂಬಿಕ ಭವಿಷ್ಯ. ಧನುರಾಶಿಯ ಕುಟುಂಬ ಜೀವನ ವಿಶ್ವವಾಸ ಸಂವತ್ಸರದಲ್ಲಿ ಉತ್ತಮವಾಗಿರುತ್ತದೆ. ಯುಗಾದಿ ಕಳೆದ ಬಳಿಕ ಸಂಬಂಧಗಳು ಬಲಗೊಳ್ತವೆ. ಮನೆಯಲ್ಲಿ ಶಾಂತಿ ನೆಮ್ಮದಿ ನೆಲೆಸಲಿದೆ. ಒಂದ್ ವೇಳೆ ಯಾವುದೇ ಮನಸ್ತಾಪಗಳು ಇದ್ರೆ ಅವು ಈ ಸಮಯದಲ್ಲಿ ದೂರವಾಗಲಿವೆ. ಮನೆಗೆ ಅಂಟಿದ ದಾರಿದ್ರ್ಯ ಕೂಡ ನಿವಾರಣೆಯಾಗ್ತದೆ. ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಎಲ್ಲೆಡೆ ಪಸರಿಸ್ತದೆ. ಹಾಗಾಗಿ ನೀವು ಬೇಡ ಅಂದ್ರೂ ಕೂಡ ಮನೆಗೆ ಧನಲಕ್ಷ್ಮಿಯ ಆಗಮನವಾಗಲಿದೆ. ಇನ್ನು ಧನುರಾಶಿಯ ಯುಗಾದಿ ವರ್ಷದ ಶೈಕ್ಷಣಿಕ ಭವಿಷ್ಯ. ವಿಶ್ವವಾಸ ಸಂವತ್ಸರ ಧನುರಾಶಿಯ ವಿದ್ಯಾರ್ಥಿಗಳಿಗೆ ಅದ್ಭುತವಾಗಿದೆ. ಯಾವುದೇ ಸಣ್ಣ ಪ್ರಯತ್ನಗಳು ದೊಡ್ಡ ಫಲಿತಾಂಶವನ್ನ ನೀಡಲಿವೆ. ನಿಮ್ಮ ಶೈಕ್ಷಣಿಕ ಜೀವನ ಸುಂದರವಾಗಿರುತ್ತದೆ. ಉನ್ನತ ಶಿಕ್ಷಣಕ್ಕಾಗಿ ವಿದೇಶಕ್ಕೆ ಹೋಗುವವರಿಗೆ ತುಂಬಾ ಒಳ್ಳೆಯದಾಗಲಿದೆ. ಈ ಸಮಯದಲ್ಲಿ ತರಬೇತಿ ಅಥವಾ ಕೋರ್ಸ್ಗಳಿಗೆ ಸೇರಿಕೊಳ್ಳೋದು ತುಂಬಾ ಪ್ರಯೋಜನಕಾರಿಯಾಗಿರುತ್ತದೆ. ಜೊತೆಗೆ ಮಕ್ಕಳ ಬುದ್ಧಿಶಕ್ತಿ ಕೂಡ ಈ ಸಮಯದಲ್ಲಿ ಹೆಚ್ಚಾಗಿರುತ್ತದೆ. ಇನ್ನು ಧನುರಾಶಿಯ ಯುಗಾದಿ ವರ್ಷದ ವೃತ್ತಿ ಭವಿಷ್ಯ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಧನುರಾಶಿಯ ಯುಗಾದಿ ವೃತ್ತಿ ಭವಿಷ್ಯ ಚೆನ್ನಾಗಿದೆ.
ಉದ್ಯೋಗದಲ್ಲಿದ್ದ ಸಮಸ್ಯೆಗಳು ಆದಷ್ಟು ದೂರವಾಗ್ತವೆ. ರಾಹು ಐದನೇ ಮನೆಯಲ್ಲಿದ್ದರೆ ಕೇತು ಶುಭ ಮನೆಯಲ್ಲಿದೆ. ಇದರಿಂದಾಗಿ ನೀವು ಪ್ರತಿಯೊಂದು ಕೆಲಸದಲ್ಲೂ ಯಶಸ್ಸನ್ನ ಪಡಿತೀರಿ. ಈ ವರ್ಷ ಧನುರಾಶಿಯ ಉದ್ಯೋಗಿಗಳಿಗೆ ಎಲ್ಲ ರೀತಿಯಲ್ಲೂ ಅನುಕೂಲಕರವಾಗಿರುತ್ತದೆ. ಧನುರಾಶಿಯ ರೈತರಿಗೆ ಈ ವರ್ಷ ಅನುಕೂಲಕರವಾಗಿದೆ. ಧನುರಾಶಿಯವರಿಗೆ ಸಿನಿಮಾ ಕ್ಷೇತ್ರದಲ್ಲಿ ಅನುಕೂಲಕರ ಫಲಿತಾಂಶಗಳಿವೆ. ಹಾಗಾಗಿ ಈ ವರ್ಷದಲ್ಲಿ ಯಾವುದೇ ಕೆಲಸವನ್ನ ಮನಸ್ಪೂರ್ವಕವಾಗಿ ಮಾಡಿ ಒಳ್ಳೆಯದಾಗ್ತದೆ. ಇನ್ನು ಧನುರಾಶಿಯ ಯುಗಾದಿ ವರ್ಷದ ಆರೋಗ್ಯ ಭವಿಷ್ಯ. ದೀರ್ಘಕಾಲದ ಆರೋಗ್ಯ ಸಮಸ್ಯೆಗಳು ಇದ್ರೆ ನಿವಾರಣೆಯಾಗಿ ಆರೋಗ್ಯ ವೃದ್ಧಿಯಾಗಲಿದೆ. ಯುಗಾದಿಯ ನಂತರ ನಿಮ್ಮ ಆರೋಗ್ಯ ಸಮಸ್ಯೆಗಳು ದೂರವಾಗಿ ನೆಮ್ಮದಿಯ ಜೀವನ ನಡೆಸ್ತೀರಿ. ಆದರೂ ಸಣ್ಣ ಪುಟ್ಟ ಕಾಯಿಲೆಗಳು ನಿಮ್ಮನ್ನ ಬಾಧಿಸದಂತೂ ಬಿಡಲ್ಲ. ಈ ಬಗ್ಗೆ ಹೆಚ್ಚು ಭಯಪಡುವ ಅವಶ್ಯಕತೆ ಇಲ್ಲ. ಇನ್ನು ಧನುರಾಶಿಯ ಯುಗಾದಿ ವರ್ಷದ ದಾಂಪತ್ಯ ಭವಿಷ್ಯ. ಧನುರಾಶಿಯವರಿಗೆ ಈ ಯುಗಾದಿ ಹೊಸ ವರ್ಷ ದಾಂಪತ್ಯದಲ್ಲಿ ಸುಖ, ಶಾಂತಿ, ನೆಮ್ಮದಿ ತರಲಿದೆ. ಸಂಗಾತಿಯೊಂದಿಗೆ ಬಹಳಷ್ಟು ಹೊಂದಾಣಿಕೆ ಇರುತ್ತದೆ. ಹೊಸದಾಗಿ ಮದುವೆಯಾದವರು ತುಂಬಾ ಚೆನ್ನಾಗಿರ್ತಾರೆ. ಬಂಧು ಬಾಂಧವರೊಂದಿಗೆ ಉತ್ತಮ ಸಂಬಂಧವನ್ನ ಹೊಂದುತ್ತೀರಿ. ಇನ್ನು ಧನುರಾಶಿಯ ಯುಗಾದಿ ವರ್ಷದ ಆಸ್ತಿ ಅಥವಾ ವಾಹನ ಭವಿಷ್ಯ. ಧನುರಾಶಿಯವರು ಯುಗಾದಿ ನಂತರ ಹೊಸ ವಾಹನ ಖರೀದಿ ಮಾಡೋದಕ್ಕೆ ಒಳ್ಳೆಯ ಸಮಯ ಇದೆ. ವಸ್ತ್ರಾಭರಣ ಸಂಗ್ರಹ ಮಾಡಿ ಈ ವರ್ಷದಲ್ಲಿ ಒಳ್ಳೆಯದಾಗ್ತದೆ. ಹೌದು, ಗುರುವಿನ ಅನುಗ್ರಹದಿಂದ ಸಜ್ಜನರ ಸಂಘ ಮಾಡೋದು ಉತ್ತಮ. ಪರೋಪಕಾರ, ಸಹಾಯ ಮಾಡುವ ಗುಣ ಬೆಳೆಸ್ಕೊಳ್ತೀರಿ. ಇದಲ್ಲದೆ ಸಾರ್ವಜನಿಕ ವಲಯದಲ್ಲಿ ಗುರುತಿಸ್ಕೊಳ್ತೀರಿ. ಹೌದು, ಇದಿಷ್ಟು ಧನುರಾಶಿಯವರ ಯುಗಾದಿ ವರ್ಷದ ಭವಿಷ್ಯ. ಧನ್ಯವಾದಗಳು.